ಶ್ರೀ ಗುರು ಚಕ್ರವರ್ತಿ ಸದಾಶಿವಜ್ಜನಲ್ಲಿ, ಆದಿಶಕ್ತಿ ಜಗನ್ಮಾತೆ ಚಂದ್ರಗಿರಿ ದೇವಿಯಲ್ಲಿ, ಗ್ರಾಮದ ಆರಾಧ್ಯ ದೈವ ಅಮ್ಮಾಜೇಶ್ವರಿ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಶ್ರೀ ಗುರು ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸ್ವಾಮಿಯ ಪಾದಗಳಿಗೂ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಸಮಸ್ತ ಅಯ್ಯಪ್ಪ ಸ್ವಾಮಿ ಗುರು ಸ್ವಾಮಿಗಳಿಗೂ ಹಾಗೂ ಸಮಸ್ತ ಮಾಲಾಧಾರಿಗಳಿಗೂ ಶರಣು ಶರಣಾರ್ಥಿ. ಕಕಮರಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಈ ಕಾರ್ಯಕ್ರಮದ ಉಸ್ತುವಾರಿಗಳಿಗೂ ಸಕಲ ಸದಾಶಿವಜ್ಜನ ಭಕ್ತಾದಿಗಳಿಗೂ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಆಧ್ಯಾತ್ಮಿಕದಲ್ಲಿ ಮುಂಚೂಣಿ ಮುಂಚೂಣಿಯಲ್ಲಿರುವ ಗ್ರಾಮವಾದಂಥ ಕಕಮರಿ, ಇಲ್ಲಿ ನಾವು ನೋಡಿದ ಹಾಗೆ ಎಲ್ಲ ಸತ್ಯ ಶರಣರ ಪಾದಸ್ಪರ್ಶವಾದಂಥ ಸ್ಥಳ ಯಾವುದಾದಿದ್ರ ಅದು ಕಕಮರಿ ಗ್ರಾಮ. ಅದರ ಜೊತೆಗೆ ತಾಯಿ ಆಶೀರ್ವಾದ ಹಾಗೂ ಎಲ್ಲ ಶರಣರ ಆಶೀರ್ವಾದ ಈ ಗ್ರಾಮದ ಮೇಲೆ ಯಾವತ್ತಿಗೂ ಐತಿ. ಇವತ್ತಿನ ದಿವಸ ಅದರ ಜೊತೆಗೆ ಸ್ವಾಮಿ ಅಯ್ಯಪ್ಪನ ಮಾಲಾಧಾರಿಗಳಿಂದ ಈ ವರ್ಷ ಮೊದಲ ಬಾರಿಗೆ ಮೊದಲ ವರ್ಷದ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಹಾಗೂ ಅಭಿಷೇಕ ಕಾರ್ಯಕ್ರಮವನ್ನ ಹಮ್ಮಿಕೊಂಡಾರ. ಈ ಊರಿನ ಕಕಮರಿ ಗ್ರಾಮದ ಹಿತಕ್ಕಾಗಿ, ಗ್ರಾಮದ ಅಭಿವೃದ್ಧಿಗಾಗಿ, ಗ್ರಾಮಕ್ಕ ಕಕಮರಿ ಊರಿಗೆ ಯಾವುದೇ ರೋಗ ರುಜಿನಗಳು ಬರಬಾರ್ದಂತ ಹೇಳಿ ಇವತ್ತಿನ ದಿವಸ ಅಯ್ಯಪ್ಪ ಸ್ವಾಮಿಗಳು ಆ ಅಯ್ಯಪ್ಪ ಸ್ವಾಮಿಯ ಅಭಿಷೇಕ, ಹೋಮ ಮತ್ತು ಸಕಲ ದೇವರ ಪೂಜೆಗಳನ್ನು ಹಮ್ಮಿಕೊಂಡಾರ.
ಒಂದು ಮಾತನ್ನ ಹೇಳ್ಬೇಕಂದ್ರ ಅಯ್ಯಪ್ಪ ಸ್ವಾಮಿಯ ಈ ಮಹಾಪೂಜೆ ಯಾಕೆ ಮಾಡ್ತಾರಪ್ಪ ಅಂದ್ರ ಗ್ರಾಮದ ಹಿತಕ್ಕಾಗಿ ಮಾಡ್ತಾರ. ಹೋಮವನ್ನು ಯಾಕೆ ಸುಡ್ತಾರಂದ್ರ ಗ್ರಾಮಕ್ಕೆ ಯಾವುದೇ ಯಾವುದೇ ರೀತಿ ತೊಂದರೆ ಮಕ್ಕಳಲ್ಲಿ ಹಾಗೂ ವಯಸ್ಕರಲ್ಲಿ, ಯುವಕರಲ್ಲಿ ಯಾರಿಗೂ ಕೂಡ ರೋಗ ರುಜಿನಗಳು ಬರಬಾರ್ದು, ಈ ಗ್ರಾಮಕ್ಕ ಯಾವುದೇ ತೊಂದರೆಗಳು ಬರಬಾರ್ದು ಅಂತ ಹೇಳಿ ಇವತ್ತಿನ ದಿವಸ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಒಂದು ಸತ್ಕಾರ್ಯವನ್ನ ಮಾಡಾಕತ್ತಾರಂದ್ರ ತಪ್ಪಾಗುದಿಲ್ಲ. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ನೀವೆಲ್ಲರೂ ಕೊಡ್ಬೇಕು. ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳನ್ನ ನೋಡಿದ್ರ ಸಕಲ ದೇವರ ಭಕ್ತರನ್ನ ನೋಡಿರ್ತೀವಿ. ಆದ್ರ ಬಹಳಷ್ಟು ಶ್ರದ್ಧೆಯಿಂದ, ಭಕ್ತಿಯಿಂದ, ದೃಢ ಸಂಕಲ್ಪದಿಂದ ಯಾರಾದ್ರೂ ದೇವರ ಸೇವೆ ಮಾಡ್ತಿದ್ರಪ್ಪ ಅಂದ್ರ ಅದು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳನ್ನ ಬಿಟ್ರ ಮತ್ತಾರು ಇಲ್ಲ. ಎಲ್ಲಾ ದೇವ್ರ ಭಕ್ತರ ಭಕ್ತಿನ ಬೇರೆ ಆದ್ರ ಅಯ್ಯಪ್ಪ ಸ್ವಾಮಿ ಭಕ್ತರ ಭಕ್ತಿನ ಬೇರೆ. ಅವ್ರದ ನಿಷ್ಕಲ್ಮಶ ಭಕ್ತಿ, ಅವ್ರ ತಲೆಯಾಗ ಮತ್ತೊಂದೇನೂ ಇರುವುದಿಲ್ಲ. ಪೂರ್ತಿ ಅವರ ಈ ಏನ್ ಮಂಡಲ ಕಾರ್ಯಕ್ರಮದಲ್ಲಿ ನಲವತ್ತೆಂಟು ದಿವಸಗಳ ಕಾಲ ಪೂರ್ತಿ ಅವರ ಮನಸ್ಸು, ದೇಹ ಎಲ್ಲವನ್ನು ಆ ದೇವರಿಗೆ ಸಮರ್ಪಣೆ ಮಾಡಿರ್ತಾರ ಅವ್ರು. ಅಯ್ಯಪ್ಪ ಸ್ವಾಮಿ ಸೇವೆಯನ್ನು ಬಿಟ್ರೆ ಮತ್ತೊಂದೇನು ಅವ್ರು ಯೋಚನೆಯನ್ನ ಮಾಡುದಿಲ್ಲ. ಏನು ನೋಡಿದ್ರು, ಯಾವ ವಸ್ತುವನ್ನ ನೋಡ್ಲಿ, ಯಾವ ಮನುಷ್ಯನನ್ನ ನೋಡ್ಲಿ, ಸ್ವಾಮಿ ಅಂತ ಕರೀತಾರ ಅವ್ರು. ಯಾವುದೇ ಕೆಟ್ಟದ್ದನ್ನ ನೋಡುದಿಲ್ಲ, ಕೆಟ್ಟದ್ದನ್ನ ಕೇಳುವುದಿಲ್ಲ, ಕೆಟ್ಟದ್ದನ್ನ ಮಾತಾಡುದಿಲ್ಲ. ಯಾರಾದ್ರೂ ಹಿಂಗ ದೇವ್ರ ಭಕ್ತರಿಗೆ ಮಾಡ್ತಾರನಪ್ಪ ಅಯ್ಯಪ್ಪ ಸ್ವಾಮಿ ಮಾಲಾಧಾರ ಬಿಟ್ರ ಯಾರ ಮಾಡ್ತಾರನ್ನ ಯಾರು ಮಾಡೋದಿಲ್ಲ. ಅದಕ್ಕ ಅಯ್ಯಪ್ಪ ಸ್ವಾಮಿಗಳು ಒಂದು ವಿಶೇಷವಾದ ವರವನ್ನ ಪಡ್ಕೊಂಡಾರ. ಒಂದು ವಿಶೇಷವಾದ ವರವನ್ನ ಪಡ್ಕೊಂಡಾರ ದೇವರಿಂದ. ಆ ವರ ಅವ್ರ ಬಿಟ್ರೆ ಯಾರಿಗಿ ಸಿಕ್ಕಿಲ್ಲ. ಅದು ಏನಪ್ಪಾ ಅಂದ್ರ ಒಂದು ಸನ್ನಿವೇಶ ನಡೀತೈತೆ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಹಾಗೂ ಶನಿ ಮಹಾತ್ಮ, ಶನಿ ದೇವರು. ಶನಿದೇವರು ಅಂದ್ರೆ ಎಲ್ಲರಿಗೂ ಗೊತ್ತಿರ್ತೈತಿ. ಶನಿದೇವರು ಹಾಗೂ ಅಯ್ಯಪ್ಪ ಸ್ವಾಮಿ ಮಧ್ಯೆ ಭೇಟಿ ಆಕತ್ ಒಂದಿನ. ಅಯ್ಯಪ್ಪ ಸ್ವಾಮಿ ಶನಿದೇವರಲ್ಲಿ ಹೋಗಿರ್ತಾನೋ. ಶನಿ ಅಂದ್ರೆ ಗೊತ್ತೈತೆ, ಈ ಭೂಮಂಡಲದಲ್ಲಿ ಜಗತ್ತಲ್ಲಿ ಹುಟ್ಟಿದ ಯಾವುದೇ ಜೀವಿ ಆಗಲಿ, ದೇವಾನು ದೇವತೆಗಳ ಹಿಡಿದ ಎಲ್ಲ ಜೀವಿ ಮನುಷ್ಯರನ್ನ ಕಾಡಿದ ಯಾವ್ದಾದ್ರು ದೇವರಿದ್ರೆ ಅದು ಶನಿ ದೇವರು. ಯಾರನ್ನೂ ಬಿಟ್ಟಿಲ್ಲ. ನಮ್ಮ ಪಾಪ ಕರ್ಮಗಳ ಲೆಕ್ಕವನ್ನು ಹಾಕಿ ನಮಗ ಕಾಡುವಂತ ದೇವ್ರು ಯಾರಾದ್ರೂ ಇದ್ರ ಶನಿ ದೇವರು. ಶನಿದೇವರ ಕಡೆ ಅಯ್ಯಪ್ಪ ಸ್ವಾಮಿ ಒಂದ ದಿನ ಹೋಗಿರ್ತಾನೋ. ಹೋಗಿ ಅಯ್ಯಪ್ಪ ಸ್ವಾಮಿ ಒಂದ ಮಾತನ್ನ ಕೇಳ್ತಾನೆ ಶನಿದೇವ್ರ ಕಡೆ, ದೇವ, ನೀನು ಹುಟ್ಟಿರುವ ಮನುಷ್ಯರನ್ನ ಯಾಕೆ ಕಾಡ್ತಿ? ಮನುಷ್ಯರಿಗೆ ಯಾಕೆ ಕಾಟವನ್ನು ಕೊಡ್ತಿ? ಅವ್ರಿಗೆ ಬಾಳಲ್ಲಿ ಯಾಕೆ ತೊಂದರೆಯನ್ನು ಕೊಡ್ತಿ ಅಂತ ಕೇಳ್ತಾನ ಶನಿದೇವರ. ಶನಿದೇವ್ರಿಗೆ ಅಯ್ಯಪ್ಪ ಸ್ವಾಮಿ. ಅವಾಗ ಶನಿದೇವ್ರು ಹೇಳ್ತಾನೋ, ಅದು ಮನುಷ್ಯರನ್ನ ಕಾಡುದ ನನ್ನ ಧರ್ಮ ಐತೆ ಅಂತ ಹೇಳ್ತಾನ. ಮನುಷ್ಯರನ್ನ ಕಾಡುದ ನನ್ನ ಧರ್ಮ ಐತೆ ಅಂತ ಹೇಳ್ತಾನ. ಹೆಂಗ ಯಮಧರ್ಮ ರಾಯನ ಮನುಷ್ಯರ ಅವಧಿ ಮುಗಿದ ಮ್ಯಾಗ ಕರ್ಕೊಂಡು ಹೋಗೋದು ಹೆಂಗ ಯಮಧರ್ಮಂದ ಧರ್ಮ ಐತ್ಲೆ, ಹಂಗ ಹುಟ್ಟಿದ ಮನುಷ್ಯನ ಕಾಡುದ ನನ್ನ ಧರ್ಮ ಅಂತ ಹೇಳ್ತಾನ. ಅವಾಗ ಅಯ್ಯಪ್ಪ ಸ್ವಾಮಿ ಇದೆಂತ ಧರ್ಮ ತಾನು, ಮನುಷ್ಯರನ್ನ ಕಾಡೋದು ನಿಂದ ಎಂತ ಧರ್ಮ? ಅವಾಗ ಶನಿದೇವ್ರು ಹೇಳ್ತಾನು, ನಾ ಯಾರನ್ನೂ ಬಿಟ್ಟಿಲ್ಲ, ದೇವಾನು ದೇವತೆಗಳನ್ನ ಬಿಟ್ಟಿಲ್ಲ, ಅದು ನನ್ನ ಧರ್ಮನ ಐತಿ ಅಂತ ಹೇಳ್ತಾನು. ಅವಾಗ ಅಯ್ಯಪ್ಪ ಸ್ವಾಮಿ ಹೇಳ್ತಾನು, ನೀ ಯಾರನ್ನ ಕಾಡ್ತಿ ಕಾಡ, ಆದ್ರ ನನ್ನ ಸೇವೆ ಮಾಡ್ತಾರಲ್ಲ, ನಲವತ್ತ ಎಂಟು ದಿನ ಕಾಲ ನನ್ನ ಸೇವೆಯನ್ನು ಮಾಡ್ತಾರಲ್ಲ, ನನ್ನ ಭಕ್ತರನ್ನ ಕಾಡಕ್ ಹೋಗ್ಬೇಡ ಅಂತ ಹೇಳ್ತಾನ. ಅವಾಗ ಶನಿದೇವ್ರು ಹೇಳ್ತಾನು, ನಾ ಪರಮಾತ್ಮನ ಬಿಟ್ಟಿಲ್ಲ, ದೇವಾನು ದೇವತೆಗಳನ್ನ ಬಿಟ್ಟಿಲ್ಲ, ನಿನ್ನ ಭಕ್ತರನ್ನ ಬಿಡ್ತ ನಾನು ಆತಾನ, ಅವ್ರನ್ನೂ ಕಾಡತನತಾನ. ಆ ಮಾತಿಗೆ ಅಯ್ಯಪ್ಪ ಸ್ವಾಮಿ ಸುಮ್ಮನಾಕನ. ಅವಾಗ ಅಯ್ಯಪ್ಪ ಸ್ವಾಮಿಯನ್ನ ನೋಡಿ ಶನಿದೇವ್ರು ಹೇಳ್ತಾನ, ಸ್ವಾಮಿ ನಾ ಕಾಡಾಕತ್ನಿ ಅಂದ್ರ ಮನುಷ್ಯರ ಬಾಳನ್ಯಾಗ ಹುಟ್ಟಿದ ಮನುಷ್ಯರ ಬಾಳನ್ಯಾಗ ಹೆಂಗ ಪರಿಸ್ಥಿತಿ ತರ್ತನಂದ್ರ ಪನ್ನೀರ ಸ್ನಾನ ಮಾಡಿ ಸುಗಂಧ ದ್ರವ್ಯದಿಂದ ಸ್ನಾನ ಮಾಡುವಂತ ಮನುಷ್ಯ ತಣ್ಣೀರ್ಲೆ ಸ್ನಾನ ಮಾಡ್ಬೇಕು, ಅಷ್ಟು ಕಾಡ್ತನಂತ ಹೇಳ್ತಾನ. ಅವಾಗ ಅಯ್ಯಪ್ಪ ಸ್ವಾಮಿ ಹೇಳ್ತಾನು, ನನ್ನ ಭಕ್ತರು ಕೂಡ ನಸುಕಿನಾಗ ಎದ್ದ ಕೊರಿಯುವ ಚಳಿ ಒಳಗ ತಣ್ಣೀರ ಸ್ನಾನ ಮಾಡಿ ನನ್ನ ಸೇವೆ ಮಾಡ್ತಾರಂತ ಹೇಳ್ತಾನ. ಅದನ್ನ ಕೇಳಿ ಶನಿ ಮಹಾತ್ಮ ಹೇಳ್ತಾನು, ನಾ ಕಾಡಾಕತ್ನಿ ಅಂದ್ರ ಮನುಷ್ಯನ ಅದು ಒಂದ ಅಲ್ಲ, ನಾ ಹೆಂಗ ಕಾಡ್ತಂದ್ರ ಎಷ್ಟ ಅವ್ರಿಗೆ ಕಾಟ ಕೊಡ್ತೀನಿ, ಎಷ್ಟ ಅವ್ರನ್ನ ಬಾಳ್ನ್ಯಾಗ ಅವ್ರಿಗೆ ನಡಸ್ತನಂದ್ರ ಅವ್ರ ಮನಿ ಮಠ ಸಂಸಾರವನ್ನು ಬಿಟ್ಟ, ತಂದೆ ತಾಯಿಗಳನ್ನ ಬಿಟ್ಟ, ಮಕ್ಕಳನ್ನ ಬಿಟ್ಟ ತಿರುಗಾಡ್ಬೇಕು, ಹಂಗ ಕಾಡ್ತಾನಂತ ಹೇಳ್ತಾನ ನಾವು ಶನಿ ಮಹಾತ್ಮ. ಅವಾಗ ಅಯ್ಯಪ್ಪ ಸ್ವಾಮಿ ಹೇಳ್ತಾನು, ನನ್ನ ಭಕ್ತರು ಕೂಡ ನನ್ನ ಸೇವೆ ಮಾಡಾಕಂತ ಅವರ ಸಂಸಾರವನ್ನು ಬಿಟ್ಟ, ತಂದೆ ತಾಯಿಯನ್ನು ಬಿಟ್ಟ, ಮಕ್ಕಳನ್ನ ಬಿಟ್ಟ ನನ್ನ ಸನ್ನಿಧಾನದೊಳಗ ಬಂದು ನನ್ನ ಸೇವೆಯನ್ನ ಮಾಡ್ತಾರಂತ ಹೇಳ್ತಾನ. ಮಾಡ್ತಿರಲ್ಲ ಎಲ್ಲಾರು? ಅವಾಗ ಶನಿ ಮಹಾತ್ಮ ಹೇಳ್ತಾನು, ಸ್ವಾಮಿ ನೀ ಹೇಳುದೆಲ್ಲ ನಿಜ, ಆದ್ರ ನನ್ನ ಕಾಟ ಯಾರಿಗೂ ತಪ್ಪಿದ್ದಲ್ಲ. ನಾನು ಮನುಷ್ಯನ, ನನ್ನ ಪ್ರಭಾವ ಒಮ್ಮೆ ಅವ್ರ ಮ್ಯಾಗ ಬಿತ್ತಂದ್ರ ಮನುಷ್ಯ ಕಾಲಾಗ ಚಪ್ಪಲಕ್ಕೆ ಬರೋದಿಲ್ಲ, ಗಾಳಿಗರ ಆಗಿ ತಿರುಗಾಡ್ಬೇಕತ್ತಾರಲ್ಲ, ಅಂತ ಕಾಟ ಕೊಡ್ತಾನಂತ ಹೇಳ್ತಾನ ಶನಿ ಮಹಾತ್ಮ. ಅವಾಗ ಅಯ್ಯಪ್ಪ ಸ್ವಾಮಿ ಹೇಳ್ತಾನು, ನನ್ನ ಭಕ್ತರು ಕೂಡ ಕಾಲಲ್ಲಿ ಚಪ್ಪಲಿಯನ್ನ ಧರಿಸಿ ಬರಗಾಲಲ್ಲಿ ನನ್ನ ಸೇವೆಯನ್ನ ಮಾಡಿ ಶಬರಿಮಲೆಗೆ ಬಂದ ಕಲ್ಲ ಮುಳ್ಳವನ್ನ ತುಳ್ಕೋತ ಬಂದ ನನ್ನ ದರ್ಶನವನ್ನು ಪಡಿತಾರಂತ ಹೇಳ್ತಾನ. ಅವಾಗ ಶನಿದೇವರ ಮನಸ್ಸು ಕರಗ್ತತೆ. ಅದನ್ನ ಕೇಳಿದಂತ ಶನಿದೇವರ ಸುಮ್ಮನಾಕಾನು, ಒಂದ್ ಕ್ಷಣ ಮಾತಾಡುದಿಲ್ಲ. ಆಮೇಲೆ ಅವನ ಮನಸ್ಸಿಗೆ ಅನಸ್ತ ಶನಿದೇವರ, ಇಂಥ ಭಕ್ತಿ ಇಂಥ ಭಕ್ತರ ಪಡೆದಂತ ಅಯ್ಯಪ್ಪ ಸ್ವಾಮಿ ಪುಣ್ಯವಂತ, ಅವನ ಮನಸ್ಸ ಎಷ್ಟು ದೊಡ್ಡದಂತ ಹೇಳಿ ಅವನ್ ವಿಚಾರ ಮಾಡಿ ಅಯ್ಯಪ್ಪ ಸ್ವಾಮಿ ಹೇಳ್ತಾನು, ನಾನು ಇವತ್ತಿನಿಂದ ನಿನ್ನ ಮಾಲಾಧಾರಿಗಳಿಗೆ, ನಿನ್ನ ಭಕ್ತರಿಗೆ ಅವ್ರ ಸಾಯುದಕ್ಕ ಏನ ಒಮ್ಮೆ ಸಾಡೆ ಸಾತಿ ಬಂದ್ ಹೋಗತ್ತ, ಆ ಪ್ರಭಾವ ನಿನ್ನ ಭಕ್ತರಿಗೆ ನಾ ಕೊಡುದಿಲ್ಲ, ನಿನ್ನ ಭಕ್ತರನ್ನ ಕಾಡುದಿಲ್ಲ ಅಂತ ಹೇಳಿ ಆಶೀರ್ವಾದವನ್ನು ಕೊಡ್ತಾನೆ.
ನೋಡ್ರಿ, ಶನಿದೇವರ ಆಶೀರ್ವಾದ ಪಡೆದಂತ ಯಾರಾದ್ರೂ ಇದ್ರ ಅದು ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಂದ್ರ ತಪ್ಪಾಗೋದಿಲ್ಲ. ಒಮ್ಮೆ ನೀವು ಮಾಲೆ ಧರಿಸಿ ಭಕ್ತಿಯಿಂದ ನಡೆ ನಡೆದುಕೊಂಡ್ರ ಜೀವನದಾಗ ನಿಮಗೆ ಎಂತ ಕಷ್ಟನ ಬರ್ಲಿ, ಎಂತ ಕಠಿಣ ಪರಿಸ್ಥಿತಿನ ಬರ್ಲಿ, ಅದೇನ ಒಂದ ದೊಡ್ಡ ಅನಾಹುತನ ಬರ್ಲಿ, ನೀವು ಅದನ್ನ ಮೆಟ್ಟಿ ನಿಲ್ಲುವಂತ, ಅದನ್ನ ಎದುರಿಸುವಂತ ಶಕ್ತಿ ಆ ಅಯ್ಯಪ್ಪ ಸ್ವಾಮಿ ನಿಮಗೆ ಕೊಟ್ಟ ಕೊಡ್ತಾನಂದ್ರ ತಪ್ಪಾಗೋದಿಲ್ಲ. ಇವತ್ತಿನ ದಿವಸ ಅಯ್ಯಪ್ಪ ಸ್ವಾಮಿ ಹಾಗೂ ಬಬಲಾದಿ ಸದಾಶಿವಜ್ಜನ ಆಶೀರ್ವಾದ ನಿಮಗೆಲ್ಲರಿಗೂ ಆಗ್ಲಿ. ಅದರ ಜೊತೆಗೆ ಬಬಲಾದಿ ಅಜ್ಜನೂ ಒಂದು ಮಾತನ್ನು ಹೇಳಿಗ್ಯಾರು, ಅಜ್ಜನ ಭಕ್ತಿಗೆ ನೀವು ಪಾತ್ರ ಆಗ್ಬೇಕಾದ್ರ, ಅಯ್ಯಪ್ಪ ಸ್ವಾಮಿ ಭಕ್ತಿ ಪಾತ್ರ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರ ಅಯ್ಯಪ್ಪ ಸ್ವಾಮಿ ಮಾಲೆಯನ್ನ ಧರಿಸಿ ಸೇವೆ ಮಾಡ್ಬೇಕು. ಹಂಗ ಬಬಲಾದಿ ಸದಾಶಿವಜ್ಜನ ಭಕ್ತಿಗೆ ಪಾತ್ರ ಆಗ್ಬೇಕಂದ್ರ ಏನ್ ಮಾಡ್ಬೇಕು ಅಂದ್ರ ಅಜ್ಜ ಒಂದ್ ಮಾತು ಹೇಳಿಗ್ಯಾನ ಸದಾಶಿವಜ್ಜ, ಜೊಳ್ಳು ಜೊಟ್ಟೊಂದು ಹಾರ್ತೈತಿ, ಗಟ್ಟಿ ಕಾಳೊಂದು ಉಳಿತೈತಿ ಅಂತ ಹೇಳ್ಯಾರ. ಜೊಳ್ಳು ಜೊಟ್ಟೊಂದು ಹಾರ್ತೈತಿ, ಗಟ್ಟಿ ಕಾಳೊಂದು ಉಳಿತೈತಿ. ಏನ್ಪಾ ಇದ್ರ ಅರ್ಥ ಅಂದ್ರ, ಯಾರು ಜೊಳ್ಳು ಜೊಟ್ಟಂದ್ರ ಯಾರಂದ್ರ ಯಾರು ದಾನ ಧರ್ಮ ಮಾಡುದಿಲ್ಲ, ಯಾರು ಧರ್ಮಕ್ಕೆ ತಲೆ ಬಾಗುದಿಲ್ಲ, ಯಾರು ನನ್ನವರು ತನ್ನವರು ಅನ್ನೋದಿಲ್ಲ, ಅವರೆಲ್ಲ ಜೊಳ್ಳು ಜೊಟ್ಟು. ಯಾರು ಗಟ್ಟಿ ಕಾಳಂದ್ರ ಯಾರು ಹಸಿದು ಮನೆಗೆ ಬಂದಾಗ ಯಾರು ಹಸಿದ ಮನೆಗೆ ಬರ್ತಾರ ಅವ್ರಿಗೆ ಅನ್ನ ನೀಡ್ತಾರ, ಯಾರು ದಣಿಯುವಂತ ಮನೆಗೆ ಬರ್ತಾರ ಅವ್ರಿಗೆ ನೀರನ್ನ ಕೊಡ್ತಾರ. ದಾನ ಧರ್ಮ ಪರೋಪಕಾರ, ಅಣ್ಣ ತಮ್ಮ ನನ್ನವರು ತನ್ನವರು ಅಂತ ಯಾರ ಎಲ್ಲರೂ ಹಿಡ್ಕೊಂಡು ಹೋಗ್ತಾರ, ಯಾರ ಧರ್ಮಕ್ಕೆ ತಲೆ ಬಾಗ್ತಾರ, ಯಾರ ಇಂಥ ಕಾರ್ಯಕ್ರಮಕ್ಕ ಸತ್ಕಾರ್ಯಗಳಿಗೆ ಧರ್ಮದ ಕಾರ್ಯಗಳಿಗೆ ತನು ಮನ ಧನದಿಂದ ಯಾರು ಸಹಾಯ ಮಾಡ್ತಾರ ಅವರೆಲ್ಲ ಗಟ್ಟಿ ಕಾಳು. ಅಂತ ಗಟ್ಟಿ ಕಾಳನ್ನ ನಾ ಮನೆ ಮಗನಾಗಿ ಕಾಯ್ತನತ್ತೆ ಅನ್ ಸದಾಶಿವ ಸಾಕ್ಷಾತ್ ಸದಾಶಿವ ಮತ್ತೆ ಹೇಳಿ. ಯಾರು ಕಷ್ಟದಲ್ಲಿರುವವರ ಕಣ್ಣೀರು ಒರೆಸ್ತಾರ, ಯಾರು ಹಸಿವಂತ ಬಂದವರಿಗೆ ಮನಿಗ್ ಬಂದವ್ರಿಗೆ ಅನ್ನವನ್ನ ನೀಡ್ತಾರ, ಅಂತವ್ರನ್ನ ಮನಿ ಮಗನಾಗಿ ಕಾಯ್ತನು, ನಾನ ಅವ್ರ ಮನಿಗೆ ಬರ್ತನತ್ತೆ. ನೀವೇನೂ ಸಾಹಸ ಮಾಡೋದು ಬೇಡ, ನೀವೇನೂ ಬಬಲಾದಿಗೆ ಓಡಾಡಿ ಬರೋದು ಬೇಡ, ಏನೇನೋ ಪೂಜೆ ಮಾಡೋದು ಬೇಡ, ಈ ಮೂರು ಕೆಲಸ ಮಾಡ್ರಿ: ದಾನ, ಧರ್ಮ, ಪರೋಪಕಾರ.
ನಿಮ್ಮ ಮನೆಗೆ ಬರ್ತನತ್ತೆ ಅನ್ ಬಬಲಾದಿ ಅಜ್ಜ. ಯಾವ ರೂಪದಾಗ ಬರ್ತಾನ ಗೊತ್ತಿಲ್ಲ, ನಿಮ್ಮ ಮನೆಗೆ ಬರ್ತನತ್ತೆ. ಹೆಂಗ ಬರ್ತನಂತ ಹೇಳು ಹೇಳಿ ಸದಾಶಿವ ಅಜ್ಜ. ಹಾರೂರಿಗೆ ಹರನಾಗಿ, ಹಾರೂರರಿಗೆ ಹರನಾಗಿ, ಕುರುಬರಿಗೆ ಬೀರನಾಗಿ, ಕುರುಬರಿಗೆ ಬೀರನಾಗಿ, ಮುಸುಲರಿಗೆ ಪೀರನಾಗಿ ನಿಮ್ಮ ಮನೆಗೆ ಬರ್ತಾನು ಕೂನ ಹಿಡೀರಿ ಅಂತ ಹೇಳ. ಅದಕ್ಕ ಸದಾಶಿವ ಅಜ್ಜ ಯಾವ ರೂಪದಾಗ ನಿಮ್ಮ ಮನೆಗೆ ಬರ್ತಾನ ಗೊತ್ತಾಗೋದಿಲ್ಲ. ಅದಕ್ಕ ಮನಿಗೆ ಯಾರೇ ಹಸಿವು ಅಂತ ಬಂದ್ರ, ದನಿಯು ಅಂತ ಬಂದ್ರ, ಕಷ್ಟ ಅಂತ ಬಂದ್ರ ಅವ್ರಿಗೆ ಸಹಾಯ ಮಾಡೋದನ್ನ ಕಲೀರಿ. ಈ ಜನ್ಮ ಅಷ್ಟ ಅಲ್ಲ, ನೀವು ಮುಂದಿನ ಜನ್ಮದಾಗೂ ಸಹಿತ ಕಾಗಿಯಾಗಿ, ಗುಬ್ಬೆಯಾಗಿ, ನರಿಯಾಗಿ, ಯಾವುದೇ ಪ್ರಾಣಿಯಾಗಿ ಹುಟ್ರಿ, ಒಮ್ಮೆ ಬಬಲಾದಿ ಅಜ್ಜನ ಭಕ್ತಿಗೆ ಪಾತ್ರ ಆದ್ರಪ್ಪ ಅಂದ್ರ ನಿಮ್ಮ ಪುಣ್ಯ ನಿಮಗ ಕಟ್ಟಿಟ್ಟ ಬುತ್ತಿ ಅಂತ ಹೇಳ ಬಬಲಾದಿ ಅಜ್ಜ. ಅದಕ್ಕ ಇವತ್ತಿನ ದಿವಸ ನೀವೆಲ್ಲರೂ ಕೂಡ ಒಂದು ಸಂಕಲ್ಪವನ್ನು ಮಾಡ್ರಿ. ಅಯ್ಯಪ್ಪ ಸ್ವಾಮಿಗಳ ಭಕ್ತಿಯನ್ನ ನೋಡಿ ನೀವು ಸ್ವಲ್ಪ ಅವರ ಭಕ್ತಿಗೆ ಸಹಾಯ ಮಾಡ್ರಿ. ಅವ್ರು ಏನೇ ತನು ಮನ ಧನ ಸಹಾಯ ಕೇಳಿದ್ರ ಮಾಡುವಂತ ಕೆಲಸ ಮಾಡ್ರಿ. ಅವ್ರಿಗೆ ಸಿಗುವ ಆಶೀರ್ವಾದದಲ್ಲಿ ನಿಮಗೂ ಸ್ವಲ್ಪ ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಮಾಡ್ತಾನೋ. ಈ ಗ್ರಾಮಕ್ಕೆ ಹಾಗೂ ಇಲ್ಲಿ ಸಕಲ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಸದಾಶಿವ ಚಂದ್ರಗಿರಿ ದೇವಿಯ ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ಸದಾಕಾಲ ಇರ್ಲಿ. ಆಯುಷ್ಯ ಆರೋಗ್ಯ ನೆಮ್ಮದಿಯನ್ನು ಕೊಟ್ಟ ಕಾಯಿಲೆ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಘೋಷಿಸ್ತೇನೆ.